ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರ ಸೇವೆ ಹೇಗಾಯಿತು, ಹಾಗೆ ನನಗೆ ಆದ ಅನುಭವಗಳನ್ನ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೊಳ್ತೀನಿ. raghavendraswamy ಅವರ ದಯೆಯಿಂದ, ಅವರ ಅನುಗ್ರಹದಿಂದ ಮನೇಲಿ ಪೂಜೆ, ಅಭಿಷೇಕ ಎಲ್ಲವೂ ಕೂಡ ತುಂಬ ಚೆನ್ನಾಗಾಯಿತು. raghavendraswamyಯವರಂತೂ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಿದ್ರು ನಾನು ಮಾಡಿರುವಂತಹ ಇವತ್ತಿನ ಅಲಂಕಾರದಲ್ಲಿ. ಏನೋ ಗೊತ್ತಿಲ್ಲ ನನಗೆ ರಾಯರಿಗೆ ಹೇಗೆ ಅಲಂಕಾರ ಮಾಡಲಿ, ಪ್ರತಿ ವಾರ ಅಷ್ಟೇ ರಾಯರು ಮುದ್ದು ಮುದ್ದಾಗಿ ಕಾಣಿಸ್ತಿರ್ತಾರೆ. ಎಷ್ಟು ಬಾರಿ ನೋಡಿದ್ರೂ ಸಾಕಾಗಲ್ಲ ಅಂತ ಅನ್ಸುತ್ತೆ. ಗುರುವಾರ ಅಂತ ಅಂದ್ರೇ ಹಾಗೆ ಹೇಗೆ ಅಲಂಕಾರ ಮಾಡಿ ಅವ್ರ ಮುಂದೆ ಕುತ್ಕೊಂಡ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಅಯ್ಯೋ ಇಷ್ಟು ಬೇಗ ಟೈಮ್ ಆಯ್ತಾ, ಅಯ್ಯೋ ಇಷ್ಟು ಬೇಗ ಟೈಮ್ ಆಯ್ತಾ ಅಂತ ಅನ್ನಿಸ್ತಾನೆ ಇರುತ್ತೆ. ಮತ್ತು ಎಷ್ಟೇ ಸಮಯ ಇದ್ರೂ ಸಾಕಾಗಲ್ಲ ಅಂತ ಕೂಡ ಅನ್ಸುತ್ತೆ ರಾಯರ ಸೇವೆಗೆ. ಅಷ್ಟು ಚೆನ್ನಾಗಿತ್ತು ನಮ್ಮ ಮನೇಲಂತೂ ರಾಯರ ಪೂಜೆ. ಮತ್ತು ರಾಯರಿಂದ ಅಂತೂ ಆಶೀರ್ವಾದ ಕೇಳೋ ಹಾಗೆ ಇಲ್ಲ, ಸಿಕ್ಕಾಪಟ್ಟೆ ಆಶೀರ್ವಾದನ ಮಾಡಿದ್ರು. ಎಲ್ಲ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಕೂಡ ನೋಡಿ. ನಿಮ್ಮನೆಗಳಲ್ಲಿ ಸಾಧ್ಯ ಆಗಿಲ್ಲದೆ ಇದ್ದರೆ ಇವತ್ತು ರಾಯರ ಸೇವೆನ ಮಾಡೋದಕ್ಕೆ ಇಲ್ಲೇ ಒಮ್ಮೆ ರಾಯರ್ನ ನೋಡಿ ನಮಸ್ಕಾರನ ಮಾಡ್ಕೊಳ್ಳಿ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತೀನಿ. ಬರೀ raghavendraswamyಯವರು ಮಾತ್ರ ನನಗಿವತ್ತು ಆಶೀರ್ವಾದನ ಮಾಡಲಿಲ್ಲ. ವಿಶೇಷವಾಗಿ ಹೇಳ್ಬೇಕು ಅಂತ ಅಂದರೆ ಶ್ರೀರಾಮ ದೇವರಿಂದ ಅಂತೂ ಎರಡು ಮೂರು ಬಾರಿ ಆಶೀರ್ವಾದನ ಪಡ್ಕೊಂಡೆ. ಪೂಜೆಗೂ ಮುಂಚೆ ಮತ್ತು ಪೂಜೆ ಆದಮೇಲೂ ಕೂಡ ಶ್ರೀರಾಮ ದೇವರಿಂದ ಕೂಡ ಇವತ್ತು ಹೆಚ್ಚಿನ ಆಶೀರ್ವಾದನ ಪಡ್ಕೊಂಡೆ. ಒಂದೇ ಮಾತಲ್ಲಿ ಹೇಳಬೇಕು ಅಂತ ಅಂದರೆ raghavendraswamyಯವರಿಗೆ ಸೇವೆನ ಸಲ್ಲಿಸಿ ಅವರಿಂದ ಆಶೀರ್ವಾದನ ಪಡ್ಕೊಂಡಾಗ ಖುಷಿ, ಸಮಾಧಾನ, ತುಂಬ ಖುಷಿ ಆಯಿತು. ಮತ್ತು ತುಂಬ ಸಮಾಧಾನ ಕೂಡ ಆಯಿತು ರಾಯರಿಂದ ಆಶೀರ್ವಾದನ ಪಡ್ಕೊಂಡು. ಎಷ್ಟು ಬಾರಿ ಆಶೀರ್ವಾದನ ಮಾಡಿದ್ರು ಅಂದರೆ ಮಧ್ಯಾಹ್ನ ಬಂದಾಗ ಆಶೀರ್ವಾದ ಮಾಡಿದ್ರು. ಸುಮ್ಮನೆ ನಾಲ್ಕು ಗಂಟೆಲಿ ಸ್ವಲ್ಪ ರಾಯರ ಜೊತೆ ಮಾತಾಡಬೇಕು ಅಂತ ಹೇಳಿ ಬಂದಾಗ ಆಗಲೂ ಕೂಡ ಆಶೀರ್ವಾದನ ಮಾಡಿದ್ರು. ಅವ್ರ ಮುಂದೆ ಕೂತಿದ್ದಾಗ ಎಷ್ಟು ಆಶೀರ್ವಾದ ಮಾಡಿದ್ದಾರೆ ಇವತ್ತಂತೂ ಅಂದರೆ ಹೇಳೋದಕ್ಕೆ ಅಸಾಧ್ಯ. ಅಷ್ಟು ಬಾರಿ ಬಾರಿ ನನಗಂತೂ raghavendraswamyಯವರು ಆಶೀರ್ವಾದನ ಮಾಡಿದ್ರು. ಟೋಟಲಾಗಿ ಹೇಳ್ಬೇಕಂದ್ರೆ ತುಂಬ ಖುಷಿ ಆಯಿತು, ಒಂದು ರೀತಿ ಸಮಾಧಾನ ಕೂಡ ಆಯಿತು. ಇನ್ನು ನನಗೆ ಆದ ಅನುಭವಗಳನ್ನ ಹೇಳಬೇಕು ಅಂತ ಅಂದರೆ, ನಾನು ಸೋಮವಾರ ಸಡನ್ನಾಗಿ ನನಗೆ raghavendraswamyಯವರ ಮಠಕ್ಕೆ ಹೋಗಬೇಕು ಅಂತ ಅನಿಸುತ್ತೆ ಮನಸ್ಸು, ನಮ್ಮೂರಲ್ಲಿರೋ ರಾಯರ ಮಠಕ್ಕೆ. ಸರಿ ಹೋಗೋಣ ಅಂತ ಹೇಳಿ ಹೋದೆ. ಹೋಗ್ಬಿಟ್ಟು ಪ್ರದಕ್ಷಿಣೆ ನಮಸ್ಕಾರನ ಮಾಡಬೇಕಾದ್ರೆ ಮೊದಲನೇ ಸಲ ನಾನು raghavendraswamyಯವರ ಮಠದಲ್ಲಿ ಗುರುಸ್ತೋತ್ರನ ಹೇಳ್ಕೊಂಡಿದ್ದು ಅಂದರೆ ಸೋಮವಾರ. ಸುಮಾರು ಸಲ ಹೋಗಿದ್ದೀನಿ, ಜಾಸ್ತಿ ಸಲ ಹೋಗದೇ ಇದ್ರೂ ಅವಾಗವಾಗ ಹೋಗ್ತೀನಿ. ಅದರಲ್ಲೂ raghavendraswamyಯವರು ಅನುಗ್ರಹನ ಮಾಡಿದಾಗ ಬರಬೇಕು ಅಂತ ಸೂಚನೆನ ಕೊಟ್ಟಾಗ ಹೋಗ್ತೀನಿ. ಹೋಗಿ ಮೊದಲನೇ ಸಲ ಸೋಮವಾರ ನಾನು raghavendraswamyಯವರ ಮಠದಲ್ಲಿ ಗುರುಸ್ತೋತ್ರನ ಹೇಳ್ಕೊಂಡು ಪ್ರದಕ್ಷಿಣೆ ನಮಸ್ಕಾರನ ಮಾಡಿ ಅವ್ರ ಮುಂದೆ ತುಂಬ ಸಮಯ ಕೂತಿದ್ದೆ. ಏನೋ ಒಂಥರ ಸಮಾಧಾನ.
ಎಷ್ಟು ಸಂತೋಷ ಆಗ್ತಿತ್ತು ಅವ್ರನ್ನ ನೋಡ್ತಿದ್ದಾಗ ಅಂತ ಅಂದ್ರೆ, ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಕೂರ್ಬೇಕು ಕೂರ್ಬೇಕು ಅಂತ ಅನ್ನಿಸ್ತಿತ್ತು. ಮತ್ತೆ ನೆಕ್ಸ್ಟ್ ಡೇಗೂ ಕೂಡ ನಾನು ಹೋಗ್ಬೇಕು ರಾಯರ ಮಠಕ್ಕೆ ಅಂತ ಅನ್ನಿಸ್ತಿತ್ತು. ಬಟ್ ಹೋಗ್ಲಿಲ್ಲ ರಾಘವೇಂದ್ರ ಸ್ವಾಮಿಯವ್ರ ಮಠಕ್ಕೆ. ಮೊದಲನೇ ಬಾರಿ ಸೋಮವಾರ ನಾನು ರಾಘವೇಂದ್ರ ಸ್ವಾಮಿಯವರ ಮಠಕ್ಕೆ ಹೋಗಿ ಗುರುಸ್ತೋತ್ರನ ಹೇಳ್ದೆ. ಹಾಗೆ ಇವತ್ತಾದ ಅನುಭವ ಏನು ಅಂತ ಅಂದ್ರೆ, ನನಗೆ ಒಣದ್ರಾಕ್ಷಿನ ತಿಂದ್ರೆ ಆಗಲ್ಲ, ಸಡನ್ ಆಗಿ ಹಿಂದೆಯಿಂದಾನೆ ಗಂಟ್ಲು ಒಂಥರ ಇನ್ಫೆಕ್ಷನ್ ಆಗಿ ಚುಚ್ಚೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತೆ ನೋವಾಗುತ್ತೆ ಫುಲ್ಲು. ಅದು ಗೊತ್ತಿದ್ರು ಕೂಡ ನಾನು ಬುಧವಾರ ಏನ್ ಮಾಡಿದೆ, ಮರ್ತು ರಾಘವೇಂದ್ರ ಸ್ವಾಮಿ ಅವರಿಗೆ ನೈವೇದ್ಯ ಮಾಡಿದ್ದು ಅಂತ ಹೇಳಿ ಎರಡು ಒಣದ್ರಾಕ್ಷಿನ ತಿಂದ್ಬಿಟ್ಟೆ. ಅದಾದ ಮೇಲೆ ಸ್ವಲ್ಪ ಗಂಟ್ಲು ನೋವು ಹಿಂದೆಯಿಂದನೇ ಶುರುವಾಯಿತು. ಬೆಳಗ್ಗೆ ಎದ್ದೆ, ಎದ್ದಾಗ ರಾಘವೇಂದ್ರ ಸ್ವಾಮಿಯವ್ರಿಗೆ ಸೇವೆನ ಮಾಡ್ತಾ ಜೋರಾಗಿ ಪೂಜ್ಯ ರಾಘವೇಂದ್ರಾಯ ನಮಃ ಹೇಳಕ್ಕೂ ಕೂಡ ಆಗ್ತಿರ್ಲಿಲ್ಲ. ಮನ್ಸಲ್ಲೇ ರಾಯರ ನಾಮಸ್ಮರಣೆನ ಮಾಡ್ತಾ ಅಲಂಕಾರ ಎಲ್ಲ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅವಾಗ ಅನ್ಕೋತಿದ್ದೆ, ಇವತ್ತು ಹೇಗೆ ನಾನು ರಾಯರ ಮುಂದೆ ಕುತ್ಕೊಂಡು ಸ್ತೋತ್ರನ ಹೇಳ್ತೀನಿ, ನನಗೆ ಗಂಟ್ಲು ಫುಲ್ಲು ಪೇಯ್ನ್ ಇದೆ, ಒಂಥರ ಚುಚ್ಚುದಂಗೆ ಆಗ್ತಿದೆ, ಸ್ತೋತ್ರ ಹೇಳೋದಕ್ಕೆ ಸಾಧ್ಯ ಆಗುತ್ತಾ ನನ್ನ ಕೈಯಿಂದ ಅಂತ ಅನ್ಕೊಂತಾನೆ ಇದ್ದೆ ಪೂಜೆಗೆಲ್ಲ ರೆಡಿ ಮಾಡೋವರೆಗೂ. ಎಲ್ಲ ಆದಮೇಲೆ ಪೂಜೆಗೆ ಅಂತ ಕೂತ್ಕೊಂಡಾಗ ಅಲ್ಲಿವರೆಗೂ ನಾನು ಮಾತೇ ಆಡಿಲ್ಲ. ಆ್ಯಕ್ಚುಲಿ ನನ್ನ ಮಗಳನ್ನ ಓದ್ಸೋದಕ್ಕೆ ಅಂತ ಒಂದೊಂದ್ಸಲ ಅವಳೇ ಎದ್ದಿರ್ತಾಳೆ, ನಾನು ಹೋಗಿ ಒಂದೊಂದ್ಸಲ ಎಬ್ಬಿಸ್ತೀನಿ. ಇವತ್ತು ಅವಳನ್ನ ಎಬ್ಸೋದಕ್ಕೆ ಅಂತ ಹೋದಾಗಲೂ ಸ್ವಲ್ಪ ಗಂಟ್ಲೆಲ್ಲ ನೋಯ್ತಿತ್ತು. ಈ ಕತ್ತತ್ರ ಕೈ ಹಿಡ್ಕೊಂಡೆ ಅವಳನ್ನ ಎದೇಳು ಎದೇಳು ಅಂತ ಅಂತಿದ್ದೆ, ಅಷ್ಟು ಪೇಯ್ನ್ ಇತ್ತು. ಬಟ್ ಪೂಜೆಗೆ ಅಂತ ಕುತ್ಕೊಂಡಾಗ ನನಗೊಂಚೂರು ಪೇಯ್ನ್ ಅನ್ನೋದೇ ಬರಲಿಲ್ಲ. ನೀಟಾಗಿ ಎವ್ರಿ ಥರ್ಸ್ಡೇ ನಾನು ಹೇಗೆ ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿಯವ್ರ ಮುಂದೆ ಕುತ್ಕೊಂಡು ಸ್ತೋತ್ರಗಳನ್ನೆಲ್ಲ ಹೇಳ್ಕೊಳ್ತಿದ್ದೆ, ಅದೇ ರೀತಿ ಇವತ್ತು ಕೂಡ ಹೇಳ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ಮತ್ತೆ ಸ್ವಲ್ಪ ಲೈಟಾಗಿ ಗಂಟ್ಲು ನೋವಿತ್ತು, ಆಮೇಲೆ ಸರಿ ಆಯಿತು. ಆದರೆ ಪೂಜೆ ಟೈಮಲ್ಲಂತೂ ಸ್ವಲ್ಪ ಕೂಡ ಗಂಟ್ಲು ನೋವು ಬರಲಿಲ್ಲ. ನನ್ಗೆ ಹೇಳೋಕ್ಕೆ ಆಗಲ್ಲ ಇವತ್ತು ಏನು ಮಾಡೋದು, ನಮ್ಮನೆಯವ್ರಿಗಂತೂ ಸ್ತೋತ್ರಗಳು ಯಾವುದೂ ಕೂಡ ಹೇಳಲ್ಲ, ಹೇಗೆ ರಾಯರಿಗೆ ಇವತ್ತು ಸ್ತೋತ್ರಗಳನ್ನ ನಾನು ಹೇಳೋದು ಅಂತ ಅಂದ್ಕೊಳ್ತಾನೆ ರೆಡಿ ಮಾಡಿದೆ ಪೂಜೆಗೆ. ಬಟ್ ಪೂಜೆಗೆ ಅಂತ ಬಂದು ಕುತ್ಕೊಂಡಾಗ ಏನೂ ಕೂಡ ತೊಂದರೆ ಇಲ್ಲದೆ, ಸ್ವಲ್ಪ ಕೂಡ ಎಲ್ಲೂ ಗಂಟ್ಲು ನೋವಿಲ್ಲದೆ ಸ್ತೋತ್ರಗಳೆಲ್ಲ ಹೇಳಿ ರಾಯರಿಂದ ಕೂಡ ಆಶೀರ್ವಾದನ ಪಡ್ಕೊಂಡೆ. ನಾವು ಯಾವುದೇ ರಾಘವೇಂದ್ರ ಸ್ವಾಮಿಯವರ ಸೇವೆನ ಮಾಡಬೇಕಾದ್ರೂ ಕೂಡ ರಾಯರ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಯಾವ ಒಂದು ಸೇವೆನೂ ಕೂಡ ನಮ್ಮ ಕೈಲಿಂದ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ಥರ್ಸ್ಡೇ ಬಂತು ಅಂದರೆ ತುಂಬ ಬೇಗ ಎದ್ದಿರ್ತೀನಿ, ಮತ್ತು ರಾಯರ ಮುಂದೆ ಕುತ್ಕೊಂಡು ಈ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತೀನಿ, ಒಂಥರ ಖುಷಿ. ಆಗ ರಾಯರು ನನ್ನನ್ನು ನೋಡ್ತಿರ್ತಾರೆ, ಅದೇನೂ ಕೂಡ ನನ್ನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಸುಮ್ಮನೆ ರಾಘವೇಂದ್ರ ಸ್ವಾಮಿಯವ್ರಿಗೆ ಬೇಗ ಪೂಜೆನ ಮಾಡಬೇಕು, ಅದು ಹೆಂಗೂ ಗೊತ್ತಿಲ್ಲ, ಥರ್ಸ್ಡೇ ಬಂತು ಅಂತ ಅಂದರೆ ಸಾಕು ತುಂಬ ಬೇಗ ಎಚ್ಚರ ಆಗುತ್ತೆ. ನಾನು ಎಚ್ಚರ ಆಗಬೇಕು ಅಂದ್ಕೊಳ್ಳೋದಕ್ಕಿಂತ ಸಡನ್ನಾಗಿ ಎಚ್ಚರ ಆಗುತ್ತೆ. ಎದ್ದು ಬಂದು ರಾಯರ ಮುಂದೆ ಹಾಲಲ್ಲಿ ಕುತ್ಕೊಂಡು ಅವ್ರನ್ನ ನೋಡ್ತಾ ತಟ್ಟೆಗಳೆಲ್ಲ ರೆಡಿ ಮಾಡ್ಕೊಳ್ತಿರ್ತೀನಿ, ಒಂಥರ ಖುಷಿ. ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೆ ರಾಯರ ಸೇವೆನ ಮಾಡೋದಕ್ಕೆ ಅಂತ ನನಗೆ ನಾನೇ ಹೇಳ್ಕೊಳ್ತೀನಿ. ಯಾಕಂತ ಅಂದರೆ ಬಿಫೋರ್ ನಾನು ಆ ಥರ ಇರಲಿಲ್ಲ. ಅಯ್ಯೋ ಮಧ್ಯರಾತ್ರಿಲಿ ಎದ್ದು ರಾಯರಿಗೆ ಸೇವೆ ಮಾಡೋದ, ರಾಯರು ಅಂತ ಅಂದ್ರೇ ನನಗೆ ಯಾರು ಅಂತ ಗೊತ್ತಿರಲಿಲ್ಲ. ಆದರೆ ಈಗ ರಾಘವೇಂದ್ರ ಸ್ವಾಮಿಯವರು ತುಂಬ ಥರ್ಸ್ಡೇ ಬಂತು ಅಂತ ಅಂದರೆ ಒಂಥರ ಸೈಲೆಂಟಾಗಿರ್ತೀನಿ, ಏನೋ ಒಂಥರ ಎಲ್ಲಿಲ್ಲದ ರೀತಿ, ಅಂದರೆ ಬೇರೆ ದಿನ ಇರಲ್ಲ ನಾನು, ಆ ರೀತಿ ಇರ್ತೀನಿ. ಥರ್ಸ್ಡೇ ಅಂತ ಅಂದರೆ ಯಾವಾಗಲೂ ರಾಯರ ಮುಂದೆನೇ ಕೂತಿರ್ತೀನಿ, ಹೊತ್ತು ಹೋಗೋದೇ ಗೊತ್ತಾಗಲ್ಲ, ಒಂಥರ ಖುಷಿ ಹೇಳೋದಕ್ಕೆ ಅದನ್ನು ಅಸಾಧ್ಯ ಪದಗಳಿಂದ. ಈ ರೀತಿ ಯಾರಿಗೆ ಅನುಭವಗಳಾಗುತ್ತೋ ಖಂಡಿತ ಅಂಥವ್ರಿಗೆ ಅರ್ಥ ಆಗುತ್ತೆ. ಒಂದು ರೀತಿ ರಾಘವೇಂದ್ರ ಸ್ವಾಮಿಯವರು ಒಬ್ಬರು ಬದುಕಲ್ಲಿ ಬಂತು ಅಂದರೆ ಬದಲಾವಣೆ ಪಕ್ಕ ಬದಲಾವಣೆ ಆಗೋದಂತೂ ಸತ್ಯ. ಎಲ್ಲ ವಿಚಾರದಲ್ಲೂ ಕೂಡ ರಾಘವೇಂದ್ರ ಸ್ವಾಮಿಯವರು ಬದಲಾಯಿಸ್ಬಿಡ್ತಾರೆ, ಹಾಗೆ ನನ್ನನ್ನು ಕೂಡ ಬದಲಾಯಿಸಿದ್ದಾರೆ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗಜರಸ್ಸು ಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು ಶ್ರೀರಾಘವೇಂದ್ರ ಸಕಲ ಪ್ರದಾತ್ತ ಸ್ವಬಾಧ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರಃ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ ಶ್ರೀರಾಘವೇಂದ್ರೋ ಹರಿಪಾದ ಕಂಚ ನಿಷೇವಣಾಬ್ದ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪ್ಲಪ್ಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯ ಪಗಾಸಾಂದಿತ ಸಂಖ್ಯಾ ಅನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರೆ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತ ಕಾನನ ದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರ ವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯಭಯಾಪಃ. ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಪರೋಕ್ಷೀಕೃತ ಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿಕ್ಷಯ ತಂತ್ರ ಕಂಪವಚ ಕೌಂಟ್ಯ ಮುಖ ಯೇಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದ್ವಾಮಿತಾ ನಿತ್ಯಂ ಇಷ್ಟಾರ್ಥ ಸುರ್ನ ಸಂಶಯಃ. ಹಂತುನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ವಪುಸ್ತಾಚು ತಥಾತು ಗುರುರಾತ್ಮವಿತ್ತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾಯಶ್ ಕರೋತಿ ಶಃ. ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮದ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ. ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನ ಸಿದ್ಧಯೇ. ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈಕಾಮಾದಿಭಂಗಾಕುಲೆ ನಾನಾ ವಿಭ್ರಮೇ ದುರ್ಭ್ರಮೇ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮೇಶ ಸಮದ್ದರ ಗುರುಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯ ಪಠೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣಸಂಪತ್ತಿ ಸ್ತೋತ್ರಸ್ಯ ಅಸ್ಯ ಜಪಾದ್ ಭವೇತ್. ಎಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾ ಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೇ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್. ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ. ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾ ನಾತ್ರ ಕಾರ್ಯ ವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿಧೈಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರತ್ರಮಾಶ್ರಯೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ಯಾರೆಲ್ಲ ಇವತ್ತು ಗುರುಗಳ ಸೇವೆನ ಮಾಡಿ ಈ ಒಂದು ಸ್ತೋತ್ರನ ಭಕ್ತಿ ಶ್ರದ್ಧೆಯಿಂದ ಕೇಳ್ತಿರೋ ಅವ್ರಿಗೆಲ್ಲರಿಗೂ raghavendraswamyಯವರು ಅನುಗ್ರಹನ ಮಾಡಲಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿಮ್ಮಿಂದ ದೂರ ಮಾಡಲಿ ಅಂತ ನಾನು ರಾಯರ ಹತ್ರ ಇನ್ನೊಮ್ಮೆ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.